Good morning friends, ನಮ್ಮ ಮತ್ತೊಂದು ವಿಲಾಗ್ಗೆ ಸ್ವಾಗತ ಸುಸ್ವಾಗತ. ನಾವಿವಾಗ ಛತ್ರಪುರಲ್ಲಿದ್ದೀವಿ. ಇಲ್ಲಿಂದ ಲೋಡ್ಗೆ ಹೋಗ್ಬೇಕು, ಪಾರ್ಟಿಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀನಿ. ಪಾರ್ಟಿ ಬರೋ ಅಷ್ಟೊತ್ತಿಗೆ ಏನಾದರೂ ಅಡುಗೆ ಮಾಡ್ಕೊಳ್ಳೋಣ ಊಟಕ್ಕೆ ಅಂತ ಹೇಳ್ಬಿಟ್ಟು ಅಡುಗೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಸ್ನೇಹಿತರೆ.
ಟೊಮೊಟೊ ಗೊಜ್ಜು ಮಾಡೋಕ್ಕೆ ಈರುಳ್ಳಿ, ಟೊಮೊಟೊ, ಮೆಣಸಿನಕಾಯಿ, ಬೆಳ್ಳುಳ್ಳಿ, ಸೋಯಾಬೀನು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಇವಾಗ ಜಾಸ್ತಿ ಬೇಡವಾ ಆಯಿಲು?
ನಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕು ರಾಜಾ.
ಬಿಸಿ ಆಗೈತೆ, ಸಾಸಿವೆ ಹಾಕ್ತಾ ಇದ್ದೀನಿ. ಇದ್ದೀನಿ ಮೆಣಸಿನ್ಕಾಯಿ ಚೆನ್ನಾಗಿ ರೋಸ್ಟ್ ಆಗಿದೆ. ಇವಾಗ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಚೆನ್ನಾಗಿ ಮೆಣಸಿನ್ಕಾಯಿ ರೋಸ್ಟ್ ಆದರೆ ಖಾರ ಕಮ್ಮಿ ಆಗುತ್ತೆ. ಈರುಳ್ಳಿ ಹಾಕ್ತಾ ಇದ್ದೀನಿ. ಚೆನ್ನಾಗಿ ರೋಸ್ಟ್ ಆಗ್ಬೇಕು ಬೆಳ್ಳುಳ್ಳಿ. ಹಾಕ್ತೀನಿ ಅಂತ ಒಪ್ಕೋಣ. ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ರೋಸ್ಟ್ ಆಗಿದೆ. ಟೊಮೊಟೊ ಹಾಕ್ತಾ ಇದ್ದೀನಿ. ಅರಿಶಿನ ಹಾಕ್ತಾ ಇದ್ದೀನಿ, ಕಲರ್ಗೋಸ್ಕರ ಅಷ್ಟೇನೆ. ಸೋಯಾಬೀನ್ ಹಾಕ್ತಾ ಇದ್ದೀನಿ. ಚಿಕನ್ ಪೀಸ್ ಇದ್ದಂಗೆ ಸೋಯಾಬೀನ್,
ಚಿಕನ್ನ
ಚಿಕನ್ ಪೀಸ್ ಇದ್ದಂಗೆ ನೋಡ.
ಅವು ದೂರದಿಂದ ನೋಡಿದ್ರೆ ಹಂಗೆ ಕಾಣೋದು ಸೋಯಾಬೀನ್ ಚಿಕನ್ ಪೀಸ್. ಒಳ್ಳೆ ವಿಟಮಿನ್ ಕಂಟೆಂಟ್ ಕಣೋ ಅವೆಲ್ಲ ಸೋಯಾಬೀನ್ ಎಲ್ಲ. ತಿನ್ಬೇಕು ಅವನ ಸೋಯಾಬೀನ.
ನಮಗೆ ರುಚಿಗೆ ತಕ್ಕನಷ್ಟು ಉಪ್ಪು ಹಾಕ್ಕೊಳ್ತಾ ಇದ್ದೀನಿ. ಮೆಣಸಿನ್ಕಾಯಿ ಪೌಡ್ರು ಅಣ್ಣ ನೋಡೋಣ ಎಷ್ಟು ಹಾಕ್ಬೇಕು ನಿನಗೆ ಖಾರ ಅಂತಿದ್ಯಾ?
ಹಾಕ್ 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 ಹಾಕು, ಸ್ವಲ್ಪ ಹಾಕಿರೋ ಆಮೇಲೆ ನೋಡೋಣ.
ಖಾರ ಅಂತಿದ್ಯಾ?
ಸಾಕ್ಬಿಡು.
ಮತ್ತು ಸ್ವಲ್ಪ ಧನಿಯಾ ಪೌಡ್ರು, ಸ್ವಲ್ಪ ಟೇಸ್ಟ್ ಇರಲಿ ಅಂತ ಗರಂ ಮಸಾಲ ಹಾಕ್ತಾ ಇದ್ದೀನಿ. ಸ್ವಲ್ಪ ಸಾಂಬಾರ್ ಪೌಡ್ರ್ ಹಾಕ್ತಾ ಇದ್ದೀನಿ. ಎಲ್ಲ ಏನೇನು ಹಾಕಿ ಮಾಡ.
ಸ್ವಲ್ಪ ನೀರು ಹಾಕ್ತಾ ಇದ್ದೀನಿ.
ಫೈನಲಿ ಅನ್ನ ಸಾಂಬಾರ್ ರೆಡಿ ಆಯಿತು. ಸೋಯಾಬೀನ್ ಸಾರು ಊಟ ಮಾಡಬೇಕು. ತಿಂಡಿನ ತಿಂಡಿನೂ ಇದೆ, ಊಟನೂ ನಮಗಿದೆ. ಎರಡು ತಿಂಡಿ ಊಟ ಎರಡು ಒಂದೇ ನಮಗೆ. ಸ್ನೇಹಿತರೆ, ಪಾರ್ಟಿ ಇನ್ನೂ ಬರಲಿಲ್ಲ, ಅಷ್ಟೊತ್ತಿಗೆ ಊಟ ಮಾಡ್ತೀವಿ. ಅನ್ನ ಸಾಂಬಾರು, ಸೋಯಾಬೀನ್ ಸಾಂಬಾರು, ಒಳ್ಳೆ ಚಿಕನ್ ಸಾಂಬಾರು ಇದ್ದಂಗಿದೆ. ಹೆಂಗೈತೆ ರಾಜಾ ನ್ಯಾಚುರಲ್ ಸಿಕ್ ಚಿಕನ್ ಸಾಂಬಾರು ಸೋಯಾಬೀನ್ದು?
ಚೆನ್ನಾಗೈತೆ. ಮಾಮೂಲಿ ನಮ್ದು ಹಿಂಗಿದ್ದೇನೆ, ಉಪ್ಪು ಒಂದು ಉಪ್ಪು ಹಾಕೊಳ್ಳೇಬೇಕು.
ಉಪ್ಪು ಕಡಿಮೆ ಹಾಕಿರ್ತೀವಿ, ಜಾಸ್ತಿ ಆದ್ರೆ ತಿನ್ನಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಉಪ್ಪು ಕಡಿಮೆ ಹಾಕಿರ್ತೀವಿ, ಲಾಸ್ಟ್ಗೆ ಹಾಕೋಬೇಕಷ್ಟೇ.
ಚೆನ್ನಾಗೈತೆ ಅಣ್ಣ,
ಸೂಪರ್ ಆಗೈತೆ ರಜಾ ಸೋಯಾಬೀನು, ಒಳ್ಳೆ ಚಿಕನ್ ಸಾಂಬಾರ್ ಇದ್ದಂಗೈತೆ. ಸೋಯಾಬೀನ್ ಇದು ಸೇಮ್ ಚಿಕನ್ ತರಾನೇ ಕಾಣಿಸ್ತೈತೆ ರಜಾ.
ಹಂಗೆ ಕಾಣಿಸ್ತಾ ಇದೆ.
ಚಿಕನ್ ತಿಂದಂಗೆ ಆಗ್ತಾ ಇತ್ತು ನಾವು, ಚಿಕನ್ ಸಾಂಬಾರ್ ಮಾಡ್ದಂಗೆ ಆಗೈತಿ ಇವತ್ತು. ಎರಡು ಗಂಟೆಗೆ ಬಂದು ಪಾರ್ಟಿ ಕಾಟ ಮಾಡಿಸಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಹೋಗ್ತಾ ಇದೀವಿ ಲೋಡಿಂಗ್ ಪಾಯಿಂಟ್ಗೆ. ಮುಂದೆ ಬೈಕಲ್ಲಿ ಹೋಗ್ತಾ ಇರೋನೆ ಪಾರ್ಟಿ ಲೋಡಿಂಗ್ ಪಾಯಿಂಟಿಗೆ ಕರ್ಕೊಂಡು ಹೋಗ್ತಾ ಇದ್ದಾನೆ. ನಾವು ಬಂದಿದ್ ರೋಡಲ್ಲೇ ತಿರ್ಗಾ ವಾಪಸ್ ಕರ್ಕೊಂಡು ಹೋಗ್ತಾ ಇದ್ದಾನೆ. ಒಂದ್ ಕಿಲೋಮೀಟರ್ ಇಲ್ಲಿಂದ ಲೋಡಿಂಗ್ ಪಾಯಿಂಟ್ ಅಂತ ಹೇಳ್ತಾ ಇದ್ದಾನೆ. ಎಷ್ಟ್ ಕಿಲೋಮೀಟರ್ ಕರ್ಕೊಂಡು ಹೋಗ್ತಾನೆ ನೋಡ್ಬೇಕು. ಲೋಡಿಂಗ್ ಪಾಯಿಂಟಿಗೆ ಬಂದ್ಬಿಟ್ಟು ಎಲ್ಲ ಕೆಳಗಡೆ ಎಲ್ಲ ಟಾರ್ಪಲ್ ಹಾಕಿದ್ದೀವಿ. ಗೋಡನ್ ಏನು ದೂರ ಇಲ್ಲ ಜಾಸ್ತಿ, ಇಲ್ಲೇ ಹೈವೇ ಪಕ್ಕದಾಗೆ ಇರೋದು. ಇದೇ ಹೈವೇ ರೋಡು, ನಾವು ಬಂದಿದ್ದು ಇದೇ ರೋಡಲ್ಲಿ ಕಾನ್ಪುರಿಂದ. ಹೈವೇ ಪಕ್ಕದಾಗೆ ಇದೆ ಗೋಡನು. ಹನ್ನೆರಡುವರೆಗೆ ಲೋಡಿಂಗ್ ಸ್ಟಾರ್ಟ್ ಮಾಡಿದ್ರು. ಲೋಡಿಂಗ್ ಕಂಪ್ಲೀಟ್ ಆಯಿತು, ಕಾಟಾಗ ಹೋಗ್ಬೇಕು ಈಗ. ನಮ್ಮ ರಾಜು ಬಾಯ್ ನೋಡು, ಹೀರೋ ಹೀರೋ ಥರ ನಿಂತ್ಕೊಂಡಿದ್ದಾನೆ. ಫ್ರೆಂಡ್ಸು, ಲೈಟಾಗಿ ಮಳೆ ಬರ್ತಾ ಇತ್ತು. ಮಳೆನಲ್ಲೇ ಟಾರ್ಪಲ್ ಎಲ್ಲ ಹಾಕ್ಕೊಂಡ್ವಿ. ಬಿಲ್ಗೋಸ್ಕರ ವೆಯ್ಟ್ ಮಾಡ್ತಾ ಇದ್ದೀವಿ. ಟಾರ್ಪಲ್ ಹಾಕ್ಕೊಂಡು ವಾಟರ್ ಪ್ರೂಫ್ ಮೇಲೆ ಮಳೆ ಬಂದಿರೋದಕ್ಕೆ ಜಾರ್ತೈತೆ, ಅವೆಲ್ಲ ಏನು ಮಾಡೋಕ್ಕಾಗಲ್ಲ ರಜಾ. ಸ್ವಲ್ಪ ವೇರಿಯೇಷನ್ ಆಗೇ ಆಗ್ತಾವ ಆ ಕಡೆ ಈ ಕಡೆ. ಹಗ್ಗ ಟಾರ್ಪಲ್ ಹಾಕಿದ ತಕ್ಷಣ ಬೆಳಗ್ಗೆ ಊಟ ಮಾಡಿದ್ದೆಲ್ಲ ಎಲ್ಲೋಯ್ತು ರಜಾ. ಹೊಟ್ಟೆ ಹಶ್ವಾಗ್ತಾ ಇದೆ, ಊಟ ಮಾಡ್ತೀನಿ. ನೀನು ಮಾಡೋ ಊಟನ ತಿನ್ನೋ,
ನನಗೆ ಬೇಡ ಬೇಡ ಬೇಡ, ನೈಟ್ ಊಟ ಮಾಡ್ತೀನಿ ನಾನು.
ಟೈಮ್ ಟೈಮ್ ಊಟ ಮಾಡ್ಬೇಕು, ತಿನ್ನಲ್ಲ.
ಏನು ಬೇಡಪ್ಪ ನಮಗೆ, ನಾವು ಎರಡೇ ಹೊತ್ತು ತಿನ್ನೋದು, ಎರಡು ಟೈಮ್ ಅಷ್ಟೇ ತಿನ್ನೋದು ಒಂದು ದಿನಕ್ಕೆ.
ಹಾ ತಿನ್ಬೇಕು. ನನಗಂತೂ ಹಗ್ಗ ಹೇಳಿದ ತಕ್ಷಣ ಎಲ್ಲ ಜೀರ್ಣ ಆಗೋಗ್ಬಿಡ್ತು ಕಣ್ಲ ಬೆಳಗ್ಗೆ ತಿಂದಿದ್ದು.
ಊಟ ಮಾಡಿ ನೀನು.
ಸ್ನೇಹಿತರೆ, ಹೊರಡ್ತಾ ಇದ್ದೀನಿ ಇಲ್ಲಿಂದ ವೇ ಬ್ರಿಡ್ಜಿಂದ. ಲೊಕೇಶನ್ ಕಳ್ಸಿದಾನೆ. ಇಲ್ಲಿ ಐದು ಕಿಲೋಮೀಟರ್, ಐದು ಪಾಯಿಂಟ್ ಸಿಕ್ಸ್ ಕಿಲೋಮೀಟರ್ ತೋರಿಸ್ತಾ ಐತೆ. ಸಿಟಿನಾಗ ಹೋಗೋ ರೋಡಲ್ಲೇ ಅಂತೆ. ಅಲ್ಲಿ ಹೋಗ್ಬಿಟ್ಟು ಬಿಲ್ ಕೊಡ್ತೀನಿ, ರೋಡಲ್ಲೇ ಬನ್ನಿ ಅಂತ ಹೇಳಿದಾನೆ. ಲೊಕೇಶನ್ ಕಳಿಸ್ತಿದ್ದಾನೆ, ಹೋಗ್ತಾ ಇದೀವಿ.
ಎಂಟರ್ಪ್ರೈಸಸ್ಗೆ ಆಗ್ರೋ ವಿಷನ್ಗೆ ಕಣೋ.
हाँ, एक रुपये।
हाँ, यशवंत चौक ये तो पुराना कंपनी है हमारा, अंजलि लॉजिस्टिक। ठीक है,
ठीक है, ये इसका गेट पास, ये कंपनी में नहीं देना है। और हाँ, कांटा पर्ची कंपनी में नहीं देना है।
नहीं देना,
बाकी रास्ते के लिए पूरे के लिए ये जाएगा ये।
नहीं देना ये।
हाँ, कंपनी में बस नहीं देना ये।
ठीक है ठीक है ठीक है,
ठीक है। और कंपनी से पूछा, ये पूछो, कहना अमानगंज से माल लोड हुआ है।
हाँ ठीक।
अमानगंज से जो इसमें डला हुआ है ना, अमानगंज से अलग से।
मैं नंबर रहता है ना, फोन करता है अगर पूछे।
हाँ, मेरा नंबर ये है। ठीक है, तो मेरे को कॉल कर लेना कभी।
ठीक है ठीक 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 ठीक।
ठीक कर देना
कौन सा?
इस वाले नंबर पे, सेवन जीरो भी जिससे बात हो रही थी, तो मैं भाड़ा डाल दूंगा शाम को।
ठीक है ठीक है ठीक ठीक है ठीक है।
ठीक है।
ಸ್ನೇಹಿತರೆ, ಐದೂವರೆಗೆ ಬಿಟ್ಟಿದ್ದು ನಾವು ಛತ್ರಪುರ, ಆರೂವರೆ ಆಯಿತು ಟೈಮು. ಕತ್ಲಾಗಿದೆ ನೋಡಿ. ನಮ್ಮ ರಾಜ ಗ್ಲಾಸ್ ಎಲ್ಲ ತೊಳ್ಕೊಂಡ. ಮಳೆ ಬಂದಿತ್ತು, ಅದಕ್ಕೆ ಎಲ್ಲ ಏನು ರೋಡ್ ಕಾಣ್ತಾ ಇರಲಿಲ್ಲ, ಗ್ಲಾಸ್ ಮೇಲೆಲ್ಲ ಮಣ್ಣು ಕೂತ್ಕೊಂಡು. ಹಂಗಾಗಿ ಗ್ಲಾಸ್ ತೊಳ್ಕೊಂಡು ಟೀ ಕುಡಿಯೋಣ ಅಂತ ಇದ್ದೀವಿ ನೋಡಿ. ಇನ್ನು ಆರೂವರೆಗೆ ಚಳಿ ಕಾಯಿಸ್ತಾ ಇದ್ದಾರೆ ಇಲ್ಲೆಲ್ಲ ನೋಡಿ. ಚಳಿ ಸ್ವಲ್ಪ ಕಡಿಮೆ ಆಗಿತ್ತು, ತಿರ್ಗಾ ಸ್ವಲ್ಪ ಜಾಸ್ತಿ ಆಗೈತೆ ಈಗ. ಭಯ್ಯ ಏಕ್ ಚಾಯ್ ದೇದೋ. ಫ್ರೆಂಡ್ಸ್, ಹತ್ತುವರೆ ಆಯ್ತು. ಸಾಗರ್ ಟೋಲ್ ಹತ್ರ ಊಟ ಮಾಡ್ತಾ ಇದ್ದೀವಿ. ಆರೂವರೆ ಗ್ಲಾಸ್ ತೊಳ್ಕೊಂಡು ಬಿಟ್ಟವರು. ನಾನ್ ಸ್ಟಾಪ್ ಬಂದಿದ್ದೀವಿ ಸಾಗರ್ ಟೋಲ್ ಹತ್ರಕ್ಕೆ. ಹನ್ನೊಂದು ಗಂಟೆಗೆ ಸಾಗರ್ ಟೋಲಿಂದ ಹೊರಡ್ತಾ ಇದ್ದೀವಿ. ಡ್ಯೂಟಿ ಚೇಂಜ್ ಮಾಡಿದ್ದೀನಿ, ಇಲ್ಲಿಂದ ರಾಜಂದು ಡ್ಯೂಟಿ. ರಜಾ ಆರಾಮಾಗಿ ಹೋಗೋ, ಹುಷಾರಾಗೆ. ನಿದ್ರೆ ಬಂದ ತಕ್ಷಣ ಎದ್ದಾಡ್ಸ್ಬಿಡ್ಬೇಕು ನನಗೆ. ನಿದ್ದೆಗಣ್ಣಲ್ಲಿ ಮಾತ್ರ ಗಾಡಿ ಓಡಿಸ್ಬೇಡ.
ಎಲ್ಲ ಓಡ್ಸಲ್ಲ ಮನೆ.
ಹಾ, ನೀನ್ ಬೇಕಾದ್ರೆ ಹತ್ತೇ ಕಿಲೋಮೀಟರ್ ಹೋಗು, ನನ್ಗೆ ಎದ್ದಾಳ್ಸು. ಸರಿ, ಮಲ್ಕೊಳ್ಳ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ರಾತ್ರಿ ಹನ್ನೊಂದು ಗಂಟೆಗೆ ರಾಜಂಗೆ ಗಾಡಿ ಸಾಗರ್ ಟೋಲ್ ಹತ್ರ ಕೊಟ್ಟಿದ್ದೆ. ಇವಾಗ ರಾಜ ಕವಸ ಬಾರ್ಡ್ರು ಬಂದಿದ್ದಾನೆ. ಕವಸ ಬಾರ್ಡ್ರ್ ಪಾಸ್ ಮಾಡಿ ಮುಂದಗಡೆ ನಿಲ್ಲಿಸ್ಬಿಟ್ಟು ಟೀ ಕುಡ್ಕೊಂಡು ಹೊರಡ್ತಾ ಇದ್ದೀನಿ. ಡ್ಯೂಟಿ ಚೇಂಜ್ ಮಾಡ್ತಾ ಇದ್ದೀನಿ. ಏಳು ಕಾಲ್ಗೆ ಮಹಾರಾಷ್ಟ್ರ ಮನ್ಸರ್ ಬಾರ್ಡ್ರಿಗೆ ಬಂದಿದ್ದೀನಿ. ಇಲ್ಲೆಲ್ಲ ವೇ ಬ್ರಿಡ್ಜ್ ಮೇಲೆ ಪಾಸ್ ಆಗಬೇಕು ಗಾಡಿಗಳು. ಕಾಟಾ ಚೀಟಿ ತಗೊಂಡು ಹೋಗ್ಬೇಕು ನಾವು. ಎಂಟೂವರೆ ಆಯಿತು time. Nagpur bypass ending toll gate ಹತ್ರ ಇದ್ದೀನಿ ನಾನು. ಇಲ್ಲಿಂದ ಒಂದು ಅರ್ಧ ಕಿಲೋಮೀಟ್ರ್ ಮುಂದೆ ಹೋಗ್ಬಿಟ್ಟು ಹೈದ್ರಾಬಾದ್ ರೋಡ್ಗೆ ಲೆಫ್ಟ್ಗೆ ಹೋಗ್ಬೇಕು. ಇವಾಗ ಟೈರ್ ಚೆಕ್ ಮಾಡ್ಕೊಂಡು ಇಲ್ಲಿಂದ ಹೊರಡೋಣ. ಸ್ನೇಹಿತರೆ, ನಮ್ಮ ಪರ್ಮನೆಂಟ್ ಪೆಟ್ರೋಲ್ ಬಂಕ್ ಬಂತು ಬುಟ್ಟಿ ಬೋರಿನಾಗೆ ಡೀಸೆಲ್ ಹಾಕ್ಸಕ್ಕೆ. ಇಲ್ಲಿ ಫುಲ್ ಮಾಡಿದ್ರೆ ಮತ್ತೆ ಕರ್ನಾಟಕನೇ ಫುಲ್ ಮಾಡೋದು.
ಜೀರೋ ಇದೆ. ಚಾಲೂ ಕರ್ ದೀಜಿಯೇ.
ठीक है।
ಹಾಂ, ಡಾಲ್ ದೀಜಿಯೇ. ಫುಲ್ ಟ್ಯಾಂಕ್ ಆಯಿತು. ಇನ್ನೂರ ಹತ್ತೊಂಬತ್ತು ಲೀಟ್ರು ಹದಿನೇಳು ಪಾಯಿಂಟು. ಅಮೌಂಟ್ ಬಂದ್ಬಿಟ್ಟು ಇಪ್ಪತ್ತು ಸಾವಿರದ ಇನ್ನೂರ ತೊಂಬತ್ತೇಳು ರೂಪಾಯಿ ಮೂವತ್ತ್ಮೂರು ಪೈಸೆ. ರೇಟ್ ಬಂದ್ಬಿಟ್ಟು ತೊಂಬತ್ತೆರಡು ರೂಪಾಯಿ ಅರವತ್ತೊಂದು ಪೈಸೆ ಇದೆ. ಡೆನ್ಸಿಟಿ ಎಂಟುನೂರ ಹತ್ತೊಂಬತ್ತು ಪಾಯಿಂಟ್ ಎರಡಿದೆ ನಾಗ್ಪುರಲ್ಲಿ. ಮಹೋಬದಲ್ಲಿ ಡೀಸೆಲ್ ಫುಲ್ ಮಾಡಿದಾಗ trip A trip B zero ಮಾಡಿದ್ದೆ. ಆರುನೂರ ಎಪ್ಪತ್ತೈದು ಕಿಲೋಮೀಟ್ರ್ ಓಡೈತೆ. ಇನ್ನೂರ ಹತ್ತೊಂಬತ್ತು ಲೀಟ್ರಿಗೆ ಫುಲ್ ಆಯಿತು. ಆರುನೂರ ಎಪ್ಪತ್ತೈದು ಡಿವೈಡೆಡ್ ಬೈ ಇನ್ನೂರ ಹತ್ತೊಂಬತ್ತು ಪಾಯಿಂಟ್ ಹದಿನೇಳು, ತ್ರೀ ಪಾಯಿಂಟ್ ಜೀರೋ ಸೆವೆನ್ ಬಂದಿದೆ ಮೈಲೇಜು. ಡೀಸೆಲ್ ಫುಲ್ ಮಾಡಿದ ಬಂಕಲ್ಲೇ ಆರ್ ಒ ಹಾಕಿದ್ದಾರೆ ಕುಡಿಯೋ ನೀರು ಇಟ್ಕೊಳ್ಳೋಕ್ಕೆ, ಫಿಲ್ಟ್ರ್ ನೀರು. ಇಲ್ಲಿ ಫಿಲ್ಟ್ರ್ ನೀರು ಇಟ್ಕೊತೀನಿ ಎರಡು ಕ್ಯಾನೂ. ರಾಜ ಮಲಗಿದ್ದಾನೆ, ಅವ್ನು ಎದ್ದಾಳ್ಸೋದು ಬೇಡ. ಜಾಮಲ್ಲಿ ಗ್ರೀಸ್ ಓಡಿಸ್ತಾ ಇದ್ದೀನಿ. ರಾಜನ ತರಕಾರಿ ತಗೊಂಬರಕ್ಕೆ ಕಳ್ಸಿದ್ದೀನಿ. ರಾಜ ಹೋಗಿದ್ದಾನೆ ತರಕಾರಿ ತಗೊಂಬರಕ್ಕೆ. ಫ್ರೆಂಡ್ಸ್, ಹನ್ನೊಂದುವರೆಗೆ ಸೈಡ್ಗೆ ಹಾಕ್ಬಿಟ್ಟು ಬಿಸಿಲು ಜಾಸ್ತಿ ಐತೆ, ಅದಕ್ಕೋಸ್ಕರ ಅಡುಗೆ ಮಾಡ್ತಾ ಇದ್ದೀವಿ. ಬಿಸಿಲು ಜಾಸ್ತಿ ಇರೋದ್ರಿಂದ ಟೈರು ಸಿಕ್ಕಾಪಟ್ಟೆ ಹೀಟ್ ಆಗ್ತಾ ಇದಾವೆ. ಫ್ರೆಂಡ್ಸು, ಟೈರ್ ಕೋಲ್ಡ್ ಆಗೋ ಅಷ್ಟೊತ್ತಿಗೆ ಬೇಳೆ ಸಾರು ಅಂದರೆ ಮೆಂತ್ಯ ಸೊಪ್ಪು ಹಾಕ್ಬಿಟ್ಟು ಬೇಳೆ ಹಾಕ್ಬಿಟ್ಟು ಸಾಂಬಾರು ಮಾಡಿದ್ದೀವಿ. ಮತ್ತು ಮೊಟ್ಟೆ ಬಾಯ್ಲ್ ಮಾಡ್ಕೊಂಡಿದ್ದೀವಿ, ಬಾಯ್ಲ್ಡ್ ಎಗ್ಗು ಮೊಟ್ಟೆ ಬೇಯಿಸ್ಕೊಂಡಿದ್ದೀವಿ. ರೈಸು ಮಾಡ್ಕೊಂಡು ಊಟ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಹೆಂಗೈತೆ ರಾಜಾ ಸಾಂಬಾರು?
ಚೆನ್ನಾಗೈತೆ. ಉಪ್ಪೊಂದು ಸಾಲದು,
ಉಪ್ಪು ಕಡಿಮೆ ಹಾಕಿದ್ಯಾ?
ಉಪ್ಪು ಕಡಿಮೆ ಹಾಕಿದ್ದೀನಿ, ಹಾಕ.
ಉಪ್ಪು ಸ್ವಲ್ಪ ಕಡಿಮೆನೇ ಹಾಕೊಂಡಿರ್ತೀವಲ್ಲ ಯಾವಾಗ್ಲೂ.
ಹೆಚ್ಚಾದ್ರೂ ತಿನ್ನಕ್ಕಾಗಲ್ಲ.
ಜಾಸ್ತಿ ಆದರೆ ತಿನ್ನೋಕ್ಕಾಗಲ್ಲ. ಅದ್ರ ಮೇಲೆ ಬಿಸಿಲು ಹೆಂಗಿದೆ ನೋಡು, ಒಳ್ಳೆ ಬೆಂಕಿ ಬೆಂಕಿ ಥರ ಐತೆ ಬಿಸಿಲು. ಈ ಬಿಸಿಲಿಗೂ ಅದಕ್ಕೂ ಸಿಕ್ಕಾಪಟ್ಟೆ ನೀರು ಕುಡಿಸ್ತದೆ. ಮೆಂತ್ಯ ಸೊಪ್ಪು ಬೇಳೆಗೂ ಒಳ್ಳೆ ಕಾಂಬಿನೇಷನ್ ರಜಾ, ಸಖತ್ತಾಗೈತೆ ಸಾಂಬಾರ್ ಮಾತ್ರ.
ಉಪ್ಪಾಕೋ, ಉಪ್ಪಾಕು, ಉಪ್ಪು ಸಾಲದು.
ಏ ಸಾಕು ಉಪ್ಪು ನನಗೆ, ನೀನು ಸ್ವಲ್ಪ ಜಾಸ್ತಿ ತಿಂತೀಯಾ, ನನಗೆ ಕಡಿಮೆನೇ ಇರಲಿ ಉಪ್ಪು ಸಾಕು.
ಅಯ್ಯ.
ಸಖತ್ತಾಗೈತೆ ಸಾಂಬಾರು. ಒಂದ್ ಗಂಟೆ ಆಯ್ತು ಸ್ನೇಹಿತರೆ, ಊಟ ಮಾಡ್ಕೊಂಡು ಹೊರಡ್ತಾ ಇದೀವಿ. ಬಿಸಿಲು ಸಿಕ್ಕಾಪಟ್ಟೆ ಇದೆ, ಶರ್ಟ್ ಸಮೇತ ಹಾಕೊಳಕ್ಕಾಗಲ್ಲ, ಅಷ್ಟೊಂದು ಬಿಸಿಲು ಹೊಡಿತಾ ಇದೆ. ಹಿಂಗನ್ ಘಾಟ್ ಹತ್ರ ಇದ್ದೀವಿ. ಎಂ ಪಿ ಯು ಪಿನಾಗೆಲ್ಲ ಚಳಿ ಇತ್ತು, ಇಲ್ಲಿ ಮಹಾರಾಷ್ಟ್ರ ಬಂದ ತಕ್ಷಣ ಆಗ್ಲೇ ಬಿಸಿಲು ಸಿಕ್ಕಾಪಟ್ಟೆ. ಫ್ರೆಂಡ್ಸ್, ಈಗ ನಾನು ಕಾರಂಜಿ ಹತ್ರ ಇದ್ದೀನಿ. ಹಿಂಗನ್ ಘಾಟಿಂದ ಹಿಂದಗಡೆ ಒಂದು ಹತ್ತು ಕಿಲೋಮೀಟ್ರ್ ಹಿಂದಗಡೆ ನಿಲ್ಲಿಸ್ಬಿಟ್ಟು ಅಡುಗೆ ಮಾಡಿ ಊಟ ಮಾಡಿ ಬಿಟ್ಟವರು. ಅಲ್ಲಿಂದ ಒಂದು ಐವತ್ತು ಕಿಲೋಮೀಟ್ರ್ ಜರ್ನಿ ಮಾಡಿದ್ದೀನಿ. ಟೈರ್ ಹೀಟ್ ಆಗಿದ್ದಾವೆ, ಚೆಕ್ ಮಾಡ್ತಾ ಇದ್ದೀನಿ. ನೋಡಿ, ಐವತ್ತು ಕಿಲೋಮೀಟ್ರ್ ಬಂದಿದ್ದೀನಿ. ಟೈರ್ ಎರಡು ಟೈರ್ ಸೆಂಟ್ರಲ್ ಕೈ ಹಾಕಿದ್ರೆ ಗೊತ್ತಾಗುತ್ತೆ ಹೀಟ್ ಆಗಿರೋದು, ಟೆಂಪ್ರೇಚರು ಹೀಟ್ ಆಗಿದ್ದಾವೆ ಟೈರು. ಐವತ್ತು ಕಿಲೋಮೀಟ್ರ್ ಬಂದಿದ್ದು ಬಿಸಿಲು ಜಾಸ್ತಿ ಇರೋದ್ರಿಂದ.
ಟೈರ್ ಹೀಟ್ ಆದಾಗ ಯಾಕಪ್ಪ ಗಾಡಿ ಓಡಿಸಲ್ಲ, ಕೋಲ್ಡ್ ಮಾಡ್ಕೊಂಡು ಹೋಗ್ತೀವಿ ಅಂದರೆ ನಿಲ್ಲಿಸ್ಬಿಟ್ಟು ಟೈರಲ್ಲಿ ಏರ್ ಬಂದುಬಿಡ್ತವೆ. ಏರ್ ಬಂದರೆ ಬೇಗ ಒಡೆದೋಗ್ಬಿಡ್ತವೆ. ಟೈರ್ ಜಾಸ್ತಿ ಓವರ್ ಹೀಟ್ ಮಾಡಿ ಹೀಟ್ ಆಗಂಗೆ ಓಡಿಸ್ಬಾರ್ದು. ಹೀಟಾಗಿ ಹೀಟಾಗಿ ಬೇಗ ಒಡೆದೋಗ್ಬಿಡ್ತವೆ ಏರ್ ಬಂದುಬಿಟ್ಟು ಬಟನ್ ಇದ್ದಂಗೆ. ಅದಕ್ಕೋಸ್ಕರ ನಿಲ್ಲಿಸ್ಬಿಟ್ಟು ಕೋಲ್ಡ್ ಮಾಡ್ಕೊಂಡು ಕೋಲ್ಡ್ ಮಾಡ್ಕೊಂಡು ಓಡಿಸ್ತೀವಿ. ಬಿಸಿಲು ಕಾಲದಲ್ಲಿ, ಬೇಸಿಗೆ ಕಾಲದಲ್ಲಿ, ಬಿಸಿಲು ಕಾಲದಲ್ಲಿ ಇದೆ ಸೊ ಸ್ವಲ್ಪ ಸಮಸ್ಯೆ. ಟೈಮಿಂಗ್ ಮಾಲ್ ತುಂಬಿದ್ರು ಟನ್ನೇಜ್ ಕಡಿಮೆ ಇದ್ದರೆ ಏನಾಗಲ್ಲ. ನಮ್ದು ಇವಾಗ ಗಾಡಿ ಹದಿಮೂರುವರೆ ಟನ್ ಇದೆ ಖಾಲಿ ಗಾಡಿ, ಪ್ಲಸ್ ಮೂವತ್ತು ಟನ್ ಲೋಡು, ಟೋಟಲ್ ನಲ್ವತ್ತ್ಮೂರುವರೆ ಟನ್ ಇದೆ. ಪಾಸಿಂಗ್ ಲೋಡೇ ಇರೋದು ನಮ್ಮದು. ನಲ್ವತ್ನಾಲ್ಕು ಟನ್ ನೂರು ಕೆ ಜಿ ತನಕ ಪಾಸ್ ಆಗುತ್ತೆ ಬಾರ್ಡ್ರಲ್ಲಿ. ಟ ಅದರಿಂದ ಈಗ ನಲ್ವತ್ತ್ಮೂರುವರೆ ಟನ್ ಇದೆ. ಅದರಿಂದ ಟೈರ್ ಹೀಟ್ ಆಗ್ತಾ ಇದ್ದಾವೆ ಬಿಸಿಲಿಗೆ. ರೋಡ್ ಹೀಟ್ ಆಗಿರುತ್ತಲ್ಲ, ಅದರಿಂದ ಬೇಗ ಹೀಟ್ ಆಗಿಬಿಡ್ತವೆ. ನಲ್ವತ್ತೈವತ್ತು ಕಿಲೋಮೀಟ್ರಿಗೆ ಒಂದೊಂದು ಸತಿ ಸ್ಟಾಪ್ ಕೊಟ್ಬಿಟ್ಟು ಒಂದು ಹತ್ತು ಇಪ್ಪತ್ತು ಒಂದು ಇಪ್ಪತ್ತು ನಿಮಿಷ ಟೈರ್ ಕೋಲ್ಡ್ ಆದಮೇಲೆ, ಗಾಳಿ ಇರೋ ಜಾಗದಾಗಾದರೆ ಬೇ ಗಾಳಿ ಹೊಡಿತಾ ಇದ್ರೆ ಬೇಗ ಕೋಲ್ಡ್ ಆಗ್ತವೆ. ಗಾಳಿ ಸ್ವಲ್ಪ ಕಡಿಮೆ ಇರೋ ಜಾಗದಾದ್ರೆ ಸ್ವಲ್ಪ ಟೈಮ್ ತಗೊಳ್ತದೆ ಕೋಲ್ಡ್ ಆಗಕ್ಕೆ ಟೈರು. ನೋಡ್ಕೊಂಡು ನಾವು ಟೈರುಗಳು ಕೋಲ್ಡ್ ಆದಮೇಲೆ ಇಲ್ಲಿಂದ ಬಿಡ್ತೀನಿ ಸ್ನೇಹಿತರೆ. ಮಹಾರಾಷ್ಟ್ರ ಪಂಡ್ರಗೂಡ ಬಾರ್ಡ್ರಿಗೆ ಬಂದಿದ್ದೀವಿ ನಾಲ್ಕೂವರೆಗೆ. ಆ ಬಾರ್ಡ್ರಲ್ಲೂ ವೇ ಬ್ರಿಡ್ಜ್ ಮೇಲೆ ಹೋಗ್ಬೇಕು. ಜಾಮುಗಳು ಮೂರ್ ಮೂರ್ ಲೈನ್ ಎರಡೆರಡು ಲೈನ್ ಬಿಟ್ಟಿರ್ತಾರೆ. ಆದಿಲಾಬಾದ್ ತೆಲಂಗಾಣ ಬಾರ್ಡ್ರು ಹೋಗಿದ್ದಾನೆ ನಮ್ಮ ರಾಜ. ಗುಡ್ ಮಾರ್ನಿಂಗ್ ಫ್ರೆಂಡ್ಸ್. ನಾಲ್ಕು ಗಂಟೆಗೆ ರಾಜಂಗೆ ನಿದ್ರೆ ಬರ್ತಾ ಇತ್ತಂತೆ, ಎದ್ದಾಳಿಸ್ಬಿಟ್ಟು ಗಾಡಿ ಕೊಟ್ಟ. ಆ ಹಿಂದಗಡೆ ಒಂದು ಆಕ್ಸಿಡೆಂಟ್ ಆಗಿತ್ತು, ಅಲ್ಲಿ ಎದ್ದಾಳಿಸ್ತ ರಾಜ. ದಯವಿಟ್ಟು ಡ್ರೈವರ್ಗಳು ಯಾರು ನಿದ್ರೆ ಬಂದ್ರೆ ನಿದ್ರೆಗಣ್ಣಲ್ಲಿ ಗಾಡಿ ಓಡಿಸ್ಬೇಡ್ರಿ, ಸೈಡ್ಗಾಗಿ ಮಲ್ಗಿ ಆರಾಮಾಗಿ. ಒಂದಿನ ಲೇಟ್ ಆದ್ರೂ ಏನೂ ಪ್ರಾಬ್ಲಮ್ ಇಲ್ಲ. ಆ, ದಯವಿಟ್ಟು ಯಾರು ನಿದ್ರೆಗಣ್ಣಲ್ಲಿ ಗಾಡಿ ಓಡಿಸ್ಬೇಡಿ ಸ್ನೇಹಿತರೆ. ಅದನ್ನ ಯಾಕಪ್ಪ ವಿಡಿಯೋ ಮಾಡ್ಕೊಂಡ್ಲಿಲ್ಲ ಅಂದ್ರೆ, ನಾನು ಅದನ್ನೆಲ್ಲ ತೋರ್ಸಿದ್ರೆ ಎಲ್ಲ ಭಯ ಬೀಳ್ತೀರಾ ಅಂತ ಹೇಳ್ಬಿಟ್ಟು ನಾ ವಿಡಿಯೋ ಮಾಡ್ಕೊಂಡ್ಲಿಲ್ಲ. ಇವಾಗ ತೆಲಂಗಾಣ ಬಾರ್ಡ್ರ್ ಬಂತು ನೋಡಿ. ಆರ್ ಟಿ ಓಗ್ ಹೋಗ್ ಬರ್ಬೇಕು. ಇದೆ ತೆಲಂಗಾಣ ಬಾರ್ಡ್ರು, ಲೈಟ್ ಹೊಡಿತಾ ಇದ್ದಾನೆ. ಫ್ರೆಂಡ್ಸು, ಕರೆಕ್ಟಾಗಿ ಆರು ಗಂಟೆಗೆ ಆಂಧ್ರ ಬಾರ್ಡ್ರಿಗೆ ಬಂದೆ. ಕರ್ನೂಲ್ ಹತ್ರ ಇರೋದು ಆಂಧ್ರ ಬಾರ್ಡ್ರು. ಇದು ಸ್ಟೇಟ್ ಡಿವೈಡ್ ಮಾಡಿದ್ದಕ್ಕೆ ನಮಗೆ ಎರಡು ಆರ್ ಟಿ ಒ ಜಾಸ್ತಿ ಆಗೋಯ್ತು. ಸ್ಟೇಟ್ ಡಿವೈಡ್ ಮಾಡಲೇಬಾರ್ದಾಗಿತ್ತು. ಫ್ರೆಂಡ್ಸ್, ಹನ್ನೊಂದು ಗಂಟೆ ಆಯಿತು ಟೈಮು. ಏನಾದರೂ ಅಡುಗೆ ಮಾಡೋಣ ಊಟ ಅಂತ ಹೇಳ್ಬಿಟ್ಟು ನಿಲ್ಸಿದ್ದೀವಿ. ಇಲ್ಲಿಂದ ಕಿಯಾ ಫ್ಯಾಕ್ಟ್ರಿ ಇನ್ನೊಂದು ಮೂವತ್ತು ಕಿಲೋಮೀಟ್ರ್ ಐತೆ ಪೆನ್ಗೊಂಡ. ಅಡುಗೆ ಮಾಡ್ಕೊಂಡು ಊಟ ಮಾಡ್ಕೊಂಡು ಹೊರಡ್ತೀವಿ. ಬಿಸಿಲು ಜಾಸ್ತಿ ಇದೆ. ಹನ್ನೊಂದು ಗಂಟೆಗೆ ನಾನ್ ಸ್ಟಾಪು ರಾತ್ರಿಯಿಂದ ಗಾಡಿ ಓಡೈತೆ. ಈಗ ನಿಲ್ಸಿದ್ದೀವಿ, ಸ್ವಲ್ಪ ಟೈರು ಕೋಲ್ಡ್ ಆಗ್ತವೆ, ಅಷ್ಟೊತ್ತಿಗೆ ನಮ್ಮದು ಅಡುಗೆನೂ ಆಗ್ಬಿಡುತ್ತೆ. ಫ್ರೆಂಡ್ಸು, ಹನ್ನೊಂದು ಗಂಟೆಗೆ ನಿಲ್ಲಿಸಿದವರು ಹನ್ನೆರಡು ಗಂಟೆ ಆಯಿತು. ಪಲಾವ್ ಅಂದರೆ ಮೆಂತ್ಯ ಸೊಪ್ಪು, ಬಟಾಣಿ, ಆಲೂಗೆಡ್ಡೆ, ಇನ್ನೇನ್ ಹಾಕೋದ್ವ ರಾಜಾ? ಅಷ್ಟೇ ಅಲ್ಲ, Beans ಹಾಕ್ಬಿಟ್ಟು ಪಲಾವು ಆಮ್ಲೆಟ್ ಮಾಡ್ಕೊಂಡು ಊಟ ಮಾಡ್ತಾ ಇದೀವಿ.
Beans beans.
ಹನ್ನೆರಡು ಗಂಟೆಗೆ ಊಟ ಮಾಡ್ತಾ ಇದೀವಿ. ಬೆಳಗ್ಗೆಯಿಂದ ಟಿಫನ್ ತಿಂದಿರ್ಲಿಲ್ಲ, ಬಿಸ್ಲಾಗ ತನಕ ಓಡಿಸಿದ್ವಿ. ಬಿಸ್ಲಾದ್ಮೇಲೆ ಮಾಡ್ಕೊಂಡು ಊಟ ಮಾಡ್ತಾ ಇದೀವಿ. ಕಾಂಬಿನೇಷನ್ ಚೆನ್ನಾಗಿತ್ತು ರಜಾ, ಆಮ್ಲೆಟು ಪಲಾವು. ಮೆಂತ್ಯ ಬಾತ್ ಮಾಡೋಣ ಅಂತ ಹೋಗ್ಬಿಟ್ಟು ಪಲಾವ್ ಮಾಡ್ಬಿಟ್ಟಿದೀವಿ.
ಹಾ, ಚೆನ್ನಾಗೈತೆ, ಏನಾಗಿದೆ?
ಅದೇ ಮೆಂತ್ಯ ಬಾತ್ ಮಾಡೋಣ ಅಂತ ಪ್ಲಾನ್ ಇದ್ದಿದ್ದು, ಬಟಾಣಿ ವೇಸ್ಟ್ ಆಗ್ತೈತೆ ಅಂತ ಹೇಳ್ಬಿಟ್ಟು ಬಟಾಣಿ ಹಾಕ್ಬಿಟ್ಟು ಪಲಾವ್ ತರ ಮಾಡ್ಬಿಟ್ವಿ. ಚಲೋ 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 ಚಲೋ. ಸ್ನೇಹಿತರೆ, ನಮ್ಮ ಕಲ್ಪತರು ನಾಡು ತುಮಕೂರಿಗೆ ಸ್ವಾಗತ. ಸ್ನೇಹಿತರೆ, ಕರೆಕ್ಟಾಗಿ ಒಂಬತ್ತು ದಿವಸಕ್ಕೆ ನಾವು ತುಮಕೂರು ರೀಚ್ ಆಗಿದ್ದೀವಿ. ಸೋಮವಾರ ಬೆಳಿಗ್ಗೆ ನಾವು ಬಿಟ್ಟಿದ್ದು.
ಫಾರ್ಟಿ ಏಟ್ ಅವರ್ಸ್.
ಆ ಅಲ್ಲ ಅಲ್ಲ ನಾವು ಇಲ್ಲಿಂದ ಹೋಗ್ಬೇಕಾದ್ರೆ ಸೋಮವಾರ ಬೆಳಿಗ್ಗೆ ತಾನೇ ಬಿಟ್ಟಿದ್ದು.
ಸೋಮವಾರ ಬೆಳಗ್ಗೆ ಹನ್ನೊಂದು ಗಂಟೆ.
ಆ ಏಳು ಎಂಟು ಗಂಟೆಗೆ ಎಂಟುವರೆಗೆ ಬೆಂಗಳೂರು ಬಿಟ್ಟಿದ್ ನಾವು. ಇವಾಗ ಮಂಗಳವಾರ ಕರೆಕ್ಟಾಗಿ ಸಾಯಂಕಾಲ ಒಂಬತ್ತನೇ ದಿನ ರಿಟರ್ನ್ ಆಗಿದ್ದೀವಿ ತುಮಕೂರ್ಗೆ. ಸ್ನೇಹಿತರೆ, ಕರೆಕ್ಟಾಗಿ ನಲ್ವತ್ತೆಂಟು ಗಂಟೆಗೆ ಬಂದಿದ್ದೀವಿ. ಭಾನುವಾರ ಸಾಯಂಕಾಲ ಬಿಟ್ಟಿದ್ದು ನಾವು ಛತ್ರಪುರಿಂದ. ಇವತ್ತು ಸೋಮವಾರ ಮಂಗಳವಾರ ಸಾಯಂಕಾಲ ಕರೆಕ್ಟಾಗಿ ಬಂದಿದ್ದೀವಿ.
ಫಾರ್ಟಿ ಏಟ್ ಅವರ್ಸು
ಆರು ಗಂಟೆ ಫಾರ್ಟಿ ಏಟ್ ಅವರ್ಸ್ ಅಲ್ಲಿ ಅದು ನಿಲ್ಸ್ಬಿಟ್ಟು ಟೈರ್ ಕೋಲ್ಡ್ ಮಾಡ್ಕೊಂಡು ಬಂದಿರೋದು. ಇಲ್ಲಿಂದ ವಸಂತ ನರಸಾಪುರ ಇಂಡಸ್ಟ್ರಿಯಲ್ ಏರಿಯಾಗ ಹೋಗ್ಬೇಕು. ಇಲ್ಲಿ ರೈಟ್ ತಗೊಂತೀನಿ ಬ್ರಿಡ್ಜ್ ಹತ್ರ, ಅಂತ್ರಸ್ನಹಳ್ಳಿ ಬ್ರಿಡ್ಜ್ ಇದು. ಇಲ್ಲಿ ರೈಟ್ ತಗೊಂಡು ಹೈವೇಗ್ ಜಾಯಿನ್ ಆಗ್ಬಿಟ್ಟು ಸೀದಾ ರೈಟ್ ಹೊಡೆದು ಹೋಗ್ಬೇಕು ನಾವು ವಸಂತ ನರಸಾಪುರಕ್ಕೆ. ವಸಂತ ನರಸಾಪುರ ಇಂಡಸ್ಟ್ರಿಯಲ್ಲಿ ಅದು ಇರೋದು.
ಇಂಡಿಕೇಟರ್ ಹಾಕು.
ಏ ಅವರೆಕಾಯಿ ಐತೆ, ತಗಂತೀನೋ?
ಹ್ಞೂ, ತಗೊಳ್ಳೋಣ.
ತಗ ತಗ ತಗ. ಈ ಟ್ರಿಪ್ಪು ಒಂದ್ ದಿವಸ ಎರಡ್ ದಿವಸ ಲೇಟ್ ಆಗೋಯ್ತು. ಯಾಕಂದ್ರೆ ಡಬಲ್ ಡೆಲಿವರಿ ತುಂಬ್ಕೊಂಡು ಹೋಗಿದ್ವಲ್ಲ, ಅದ್ ನೋ ಎಂಟ್ರಿನಾಗ ಬೇರೆ ಇತ್ತು, ಅದರಿಂದಾನೇ ಲೇಟ್ ಆಗಿದ್ದು.
ಡಬಲ್ ಡೆಲಿವರಿ ತುಂಬಿದ್ವಲ್ಲ
ಇಲ್ಲ ಅಂದ್ರೆ ಇನ್ನ ಬೇಗ ಬಂದ್ಬಿಡ್ತಾ ಇದ್ವಿ. ಲೋಡಿಂಗು ಬಾಡಿಗೆಗಳೆಲ್ಲ ಕಡಿಮೆ ಆಗ್ಯಾವ ಬಿಡಪ್ಪ ಆ ಕಡೆ. ಇವಾಗ ಏನ್ ಪ್ರಯೋಜನ ಇಲ್ಲ ಬಾಡಿಗೆ ಇದು.
ಈ ಕಡೆ ಈ ಕಡೆಯಿಂದ ಓವರ್ ಬಾಡಿಗೆ ಹೋಗ್ಬೇಕು,
ಇತ್ಲಿಂದ ಐ ಬಾಡಿಗೆ ಚೆನ್ನಾಗ್ ಮಾಡ್ಕೊಂಡು ಹೋದ್ರೇನೆ.
ರೈಸಿಂಗ್ ಆಗ್ಬೇಕು ಈ ಕಡೆ ಬಾಡಿಗೆ.
ಹೌದು, ಇತ್ಲಿಂದ ರೈಸಿಂಗ್ ಬಾಡಿಗೆ ಇದ್ರೆ ವರ್ಕೌಟ್ ಆಗುತ್ತೆ, ಇಲ್ಲ ಅಂದ್ರೆ ಇಲ್ಲ ಅಷ್ಟೇ.
ಆಳ ರಾಜಸ್ಥಾನ ತುಂಬಿಡೋಣ ಹೇಳು.
ನೋಡನ್ ಬಾ, ದಿಲ್ಲಿನ ರಾಜಸ್ಥಾನ ಇಲ್ಲ ಯಾವ ಕಡೆ ಸಿಕ್ಕಿದ್ರ ಆ ಕಡೆ ಕೇಳ್ತೀನಿ.
ಹಾ
ಯಾವ ಕಡೆ ಲೋಡ್ ಸಿಕ್ಕಿದ್ರ ಆ ಕಡೆ ತುಂಬಾನ. ಆಫೀಸ್ ಅವ್ರಂತೂ ಗೊತ್ತಲ್ಲ, ಎಲ್ಲ ಆಫೀಸ್ ಅವರು ಗೊತ್ತು. ಕೇಳ್ತೀನಿ ಯಾವ ಕಡೆ ಸಿಕ್ಕಿದ್ರ ಆ ಕಡೆ. ಎಳ್ನೀರ್ ಗಿಳ್ನೀರ್ ಸಿಕ್ಕಿದ್ರೆ ಜಮ್ಮು ಶ್ರೀನಗರ್ ಸೈಡ್ ತುಂಬಿಡೋಣ. ಅಲ್ಲಿ ಚಳಿ ಇನ್ನ ಜಾಸ್ತಿ ಐತ್ ಮರೆ, ಆಗ ಡೌಟು ಅನ್ನಿಸ್ತೈತ್ ನನ್ಗೇನು.
ಏ ರಾಜಸ್ಥಾನ ಇಲ್ಲ ಕಾನ್ಪುರ, ಅಹಮದಾಬಾದು.
ಚಂಡೀಗಢ ಆಗುತ್ತೆ ಜಾಸ್ತಿ, ನೋಡೋಣ. ಚಂಡೀಗಢಗೆ ಏನೋ ಸಿಕ್ಕಿದ್ರೆ ಚಂಡೀಗಢಕ್ಕೆ ತುಂಬಾನ.
ಹಾ,
ಕೇಳೋಣ ಫಸ್ಟು ಗಾಡಿ ಖಾಲಿ ಆಗಲಿ, ನಾಳೆ ಬೆಳಗ್ಗೆ ಅನ್ಲೋಡಿಗೆ ಬಿಟ್ಟಾಗ ಫೋನ್ ಹಾಕ್ತೀನಿ ಟ್ರಾನ್ಸ್ಪೋರ್ಟ್ ಅವ್ರಿಗೆ, ಏನಾಗುತ್ತೆ ನೋಡೋಣ. ಸ್ನೇಹಿತರೆ, ಇದೇ ಫ್ಯಾಕ್ಟ್ರಿ ಆಗ್ರೋವಿಷನ್ನು ವಸಂತ ನರಸಾಪುರದಲ್ಲಿ ಇರೋದು. ಕರೆಕ್ಟಾಗಿ ನಲ್ವತ್ತೆಂಟು ಗಂಟೆಗೆ ಬಂದಿದ್ದೀವಿ ಎರಡು ದಿವಸಕ್ಕೆ. ಭಾನುವಾರ ಸಾಯಂಕಾಲ ಬಿಟ್ಟಿದ್ದು, ಸೋಮವಾರ ಮಂಗಳವಾರ ಸಾಯಂಕಾಲ ರೀಚ್ ಆಗಿದ್ದೀವಿ. ಬಿಲ್ ಎಂಟ್ರಿ ಮಾಡ್ಸೋಕೆ ಹೋಗ್ತಾ ಇದ್ದೀನಿ.